ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmi ಆರನೇ ಕಂತಿನ ಹಣ ಯಾವಾಗ ಬರುತ್ತೆ ಸರ್ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದರು. ಸೊ ಈಗ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಮುಂದಿನ ತಿಂಗಳು ಕೂಡ ಇಂಥ ಜನಗಳಿಗೆ ಆರನೇ ಕಂತಿನ ಹಣ ಖಂಡಿತ ಬರಲ್ಲ ಅಂತ ತಿಳಿಸಿದ್ದಾರೆ. ಈಗ ನೀವು ಕೇಳ್ಬೋದು, ಏನು ಅಂತ ನಮಗೆ ಸ್ವಲ್ಪನೂ ತಿಳಿತಿಲ್ಲ ಸರ್ ಅಂತ. ಈಗ ಇಪ್ಪತ್ತಾರು ಸಾವಿರ ಜನಗಳಿಗೆ gruhalashmi ಆರನೇ ಕಂತಿನ ಹಣ ಮುಂದಿನ ತಿಂಗಳು ಕೂಡ ನಾವು ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇದುವರೆಗೂ ಇಪ್ಪತ್ತಾರು ಸಾವಿರ ಜನಗಳಿಗೆ ಐದನೇ ಕಂತಿನ ಹಣ ಕೂಡ ಬಂದಿದ್ದರೂ ಕೂಡ ಆ ಒಂದು ಆರನೇ ಕಂತಿನ ಹಣದಿಂದ ನಾವು ಹಾಕೋದಿಲ್ಲ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಯಾಕೆ ಆರನೇ ಕಂತಿನ ಹಣನ ಹಾಕೋದಿಲ್ಲ, ಅದರಲ್ಲಿ ನೀವು ಒಬ್ಬರಾಗಿರ್ಬೋದು. ಸೊ ನೀವೇ ಈಗ ಚೆಕ್ ಮಾಡ್ಕೊಳ್ಳಬೇಕಾಗುತ್ತೆ, ನಿಮಗೆ ಆರನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ವಾ ಅಂತ ನೋಡೋದಾದರೆ, ಮುಂದಿನ ತಿಂಗಳಿಂದ ಯಾಕೆ ಆರನೇ ಕಂತಿನ ಹಣ ಹಾಕ್ತಾ ಇಲ್ಲ ಜನಗಳಿಗೆ ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತು ಈ ಒಂದು ಎಲ್ಲ ಮಾಹಿತಿಯನ್ನು ತಿಳ್ಕೊಬೇಕಂದ್ರೆ ಪ್ರತಿದಿನ ಹೇಳೋದಂತೆ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಆರನೇ ಕಂತಿನ ಹಣ ಮುಂದಿನ ತಿಂಗಳು ಇಪ್ಪತ್ತಾರು ಸಾವಿರ ಜನಗಳಿಗೆ ಹಾಕೋದಿಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾಕೆ ಹೇಳಿದ್ದಾರೆ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಿಮಗೆ ಮೊದಲನೇದಾಗಿ ಜಿ ಎಸ್ ಟಿ ಕಟ್ತಿದ್ರೆ ನೀವು gruhalashmiyojane ಗೆ ಅರ್ಜಿ ಹಾಕುವಂತಿಲ್ಲ ಅಂತ ಸರ್ಕಾರ ಮೊದಲೇ ಹೇಳಿತ್ತು. ಆದರೂ ಕೂಡ ಸಾಕಷ್ಟು ಜನ ಈ ಒಂದು ಯೋಜನೆಗೆ ಅರ್ಜಿನ ಹಾಕಿದ್ದಾರೆ. ಸೊ ಅಂಥವರಿಗೆ ಆರನೇ ಕಂತಿನ ಹಣ ಹಾಕಲ್ಲ ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಓಕೆ, ಆದರೆ ಈಗ ಇಪ್ಪತ್ತಾರು ಸಾವಿರ ಜನಗಳಿಗೆ ಏನು ಅಮೌಂಟನ್ನು ಹಾಕುತ್ತಿಲ್ಲ ಅಂತ ಹೇಳೇ ಇಲ್ವಲ್ಲ. ಆ ಒಂದು ಇಪ್ಪತ್ತಾರು ಸಾವಿರ ಜನಗಳಿಗೆ ಯಾವುದೇ ಜಿ ಎಸ್ ಟಿ ಪೇಯರ್ಸ್ ಅಲ್ಲ ಪಾಪ, ಹಾಗೆ ಟ್ಯಾಕ್ಸ್ ಕೂಡ ಕಟ್ಟೋರಲ್ಲ. ಆದರೂ ಕೂಡ ಸ್ಟೇಟಸಲ್ಲಿ ಚೆಕ್ ಮಾಡಿದರೆ ನೋಡಿದಾಗ ಜಿ ಎಸ್ ಟಿ ಕಟ್ಟುತ್ತಿದ್ದಾರೆ ಅಂತ ತೋರಿಸ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಅಮೌಂಟನ್ನು ಕೂಡ ಹಾಕ್ತಾ ಇಲ್ಲ ಸದ್ಯಕ್ಕೆ ಮಾತ್ರ ಸ್ನೇಹಿತರೆ. ಆ ಒಂದು ಇಪ್ಪತ್ತಾರು ಸಾವಿರ ಜನಗಳಿಗೆ ಸಿಹಿ ಸುದ್ದಿ ಏನು ಅಂತ ನೋಡೋದಾದರೆ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ನಿಮ್ಮ ಜಿ ಎಸ್ ಟಿ ಪೇಯರ್ಸ್ ಆದರೂ ಕೂಡ ನಿಮಗೆ ಸ್ಟೇಟಸಲ್ಲಿ ತೋರಿಸ್ತಾ ಇದೆ. ಅವರುಗಳು ಭಯಪಡೋದು ಅವಶ್ಯಕತೆ ಇಲ್ಲ. ಇದೇ ರೀತಿ ಇಪ್ಪತ್ತಾರು ಸಾವಿರ ಜನಗಳಿಗೆ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ. ಈಗ ಯಾರಿಗೆ ಐದನೇ ಕಂತಿನ ಹಣ ಬಂದಿಲ್ಲ, ಸೊ ಅಂಥವರಿಗೆ ಆರನೇ ಕಂತಿನ ಹಣ ಕೂಡ ಬರಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಎರಡೇ ತಿಂಗಳು ನಿಮ್ಮ ಒಂದು ಅಮೌಂಟನ್ನು ಹೋಲ್ಡ್ ಆಗಿರುತ್ತೆ. ಅದಾದ ನಂತರ ನಿಮ್ಮ ಏಳನೇ ಕಂತಿನ ಹಣ ಹಾಕುವಾಗ ನಿಮ್ಮ ಒಂದು ಒಟ್ಟಿಗೆ ಕೂಡ ಆ ಒಂದು ಹೋಲ್ಡಲ್ಲಿರುವ ಅಮೌಂಟನ್ನು ಅಥವಾ ಪೆಂಡಿಂಗಲ್ಲಿರುವ ಹಣವನ್ನು ಹಾಕ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿರತಕ್ಕಂಥದ್ದು. ಸೊ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, gruhalashmiyojane ಯ ಆರನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿದೆಯೋ ಅಥವಾ ಇಲ್ವೋ ಅನ್ನೋ ಭಯ ತುಂಬ ಜನಗಳಿಗೆ ಕಾಡ್ತಾ ಇದೆ. ಸೊ ಈ ಒಂದು ಸರ್ಕಾರ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು, gruhalashmi ಯೋಜನೆಯ ಆರನೇ ಕಂತಿನ ಹಣ ಇನ್ನೂ ಬಿಡುಗಡೆಯಾಗಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದೆ. ಸೊ ಇನ್ನು ಯಾರೂ ಭಯ ಕೂಡ ಪಡುವಂತಿಲ್ಲ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.